ವೀರಭದ್ರನ ವಾಹನ ಭೂತ, ಭೂತದ ಮೇಲೆ ವಾಹನ ನಡೆಸ್ತಕ್ಕಂಥದ್ದು ಇಡೀ ಕರ್ನಾಟಕ ಅಲ್ಲ, ಯಾವ ರಾಜ್ಯದಲ್ಲೂ ನಡೆಯಲ್ಲ. ವೀರಭದ್ರನಿಗೆ ನಡೀತಕ್ಕಂಥ ಏಕೈಕ ಊರು ಇದು ಹೆಬ್ಬೂರು ಘನಪುರಿ.
ಭೂತವಾಹನ ಇಡೀ ಪ್ರಪಂಚದಲ್ಲೇ ಎಲ್ಲೂ ಇಲ್ಲವೇನೋ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಅಂದ್ರೆ ಬರಬೇಕಾದ್ರೆ ಅದನ್ನು ಹಿಡಿಬೇಕಾದ್ರೆ ನೂರು ಜನ ಆದರೂ ಸಾಲಲ್ಲ ಅಷ್ಟು.
ಈ ಭೂತ ವಾಹನಕ್ಕೆ ಯಾರು ವರ್ಷ ವರ್ಷ ದರ್ಶನ ಮಾಡ್ತಾರೋ ಅವರ ಕಷ್ಟ ಕಾರ್ಪಣ್ಯ ನಿವಾರಣೆ ಆಗುತ್ತೆ.
ನೀವು ನಾದ ಸಾಧು ನೋಡ್ಬೇಕಾ? ಇಪ್ಪತ್ತೇಳನೇ ತಾರೀಕು ಬನ್ನಿ ಹೆಬ್ಬೂರಿಗೆ, ಭೂತವಾಹನ ನಡೆಯುತ್ತೆ, ನಾದ ಸಾಧು ಬರ್ತಾರೆ.
ರುಂಡಮಾಲೆಯನ್ನು ಧರಿಸಿ ಪ್ರಸನ್ನ ಭೂತರಾಗಿ ನಮಗೆ ದರ್ಶನವನ್ನು ಕೊಡ್ತಕ್ಕಂತಹ ವೀರಭದ್ರ ಸ್ವಾಮಿಯವರನ್ನ ನಮ್ಮ ಗಣಪುರಿ ಕ್ಷೇತ್ರ ಹೆಬ್ಬೂರಿನಲ್ಲಿ ಮಾತ್ರ ಕಾಣಲಿಕ್ಕೆ ಸಾಧ್ಯ.
ದಕ್ಷಿಣದಲ್ಲಿ ನಡೆಯುವಂತಹ ಈ ಭೂತವಾಹನ ಇಲ್ಲಿ ಎಲ್ಲೂ ಕೂಡ ನಡೆಯುವುದಿಲ್ಲ.
ಅನಾದಿ ಕಾಲದಿಂದ ಸುಮಾರು ಮುನ್ನೂರು ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂತಹ ಶ್ರೀ ವೀರಭದ್ರೇಶ್ವರ ಸ್ವಾಮಿಯವರ ದೇವಸ್ಥಾನವು ಗ್ರಾಮದ ಪೂರ್ವಿಕರು ಗ್ರಾಮದ ಶ್ರೇಯೋಭಿವೃದ್ಧಿಗಾಗಿ ಶ್ರೀ ವೀರಭದ್ರ ಸ್ವಾಮಿಯವರನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಅಂದಿನಿಂದ ಇಂದಿನ ತನಕ ಅನೂಚಾನವಾಗಿ ಧಾರ್ಮಿಕ ದತ್ತಿಯ ಇಲಾಖೆಯ ಒಂದು ಸಹಕಾರದೊಂದಿಗೆ ಪೂಜಾ ಕೈಂಕರ್ಯಗಳು ನಡ್ಕೊಂಡು ಬರ್ತಾ ಇದೆ. ಪ್ರತಿಷ್ಠಾಪನೆಗೊಂಡಿರ್ತಕ್ಕಂತಹ ಶ್ರೀ ವೀರಭದ್ರೇಶ್ವರ ಸ್ವಾಮಿಯು ರುಂಡಮಾಲೆಯನ್ನು ಧರಿಸಿ ಅತ್ಯಂತ ಹಸನ್ಮುಖರಾಗಿ ನಮಗೆಲ್ಲ ದರ್ಶನ ಕೊಡ್ತಿರ್ತಕ್ಕಂಥದ್ದು ಬಹಳ ವಿಶೇಷ. ವಿಗ್ರಹ ಮೂರ್ತಿಯು ಬಹುಶಃ ನಮ್ಮ ದಕ್ಷಿಣ ಭಾರತದಲ್ಲೇ ನಾವು ಎಲ್ಲೂ ಕೂಡ ನೋಡಲಿಕ್ಕೆ ಸಾಧ್ಯ ಇಲ್ಲ. ಪ್ರಸನ್ನ ವಿದ್ಯಾಗಣಪತಿಯ ರಥೋತ್ಸವದೊಂದಿಗೆ ಪ್ರಾರಂಭಗೊಂಡು ಸುಮಾರು ಒಂದು ಹನ್ನೆರಡು ಹದಿನೈದು ದಿನಗಳ ಕಾಲ ಶ್ರೀ ವೀರಭದ್ರ ಸ್ವಾಮಿಯವರ ವಿಜೃಂಭಣೆಯ ಜಾತ್ರಾ ಮಹೋತ್ಸವ ನಮ್ಮ ಹೆಬ್ಬೂರು ಗಣಪುರಿ ಗ್ರಾಮದಲ್ಲಿ ಪ್ರತಿ ವರ್ಷವೂ ಅನೂಚಾನವಾಗಿ ಎಲ್ಲ ಹದಿನೆಂಟು ಕೋಮಿನ ಸ ಎಲ್ಲ ಜನಾಂಗದವರ ಸಹಾಯ ಸಹಕಾರದೊಂದಿಗೆ ನಡ್ಕೊಂಡು ಬರ್ತಾ ಇದೆ. ನಮ್ಮ ದಕ್ಷಿಣ ಭಾರತದಲ್ಲೇ ಎಲ್ಲೂ ಕೂಡ ವೀರಭದ್ರ ಸ್ವಾಮಿಯನ್ನು ಭೂತ ವಾಹನದ ಮೇಲೆ ಕೂತು ಊರಿನ ರಾಜ ಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡಿ ಕಲಶ ಕನ್ನಡಿಗಳೊಂದಿಗೆ ಮಡಿವಾಳರ ವಾಸುವ ಮಡಿಯ ಮೇಲೆ ಕಲಶ ಕನ್ನಡಿಗಳೊಂದಿಗೆ ವಾದ್ಯ ವೈಭವಗಳೊಂದಿಗೆ ಅತ್ಯಂತ ವಿಶೇಷವಾದಂತಹ ವಿಜೃಂಭಣೆಯಿಂದ ನಡೆದು ಹಿಂದಿನ ಕಾಲದಿಂದಲೂ ಬಂದಿರತಕ್ಕಂಥ ಅನೂಚಾನವಾದ ಪದ್ಧತಿಯಂತೆ ಕೆರೆಯ ಮಧ್ಯದಲ್ಲಿ ಆ ಭೂತವಾಹನವನ್ನು ನಿಲ್ಲಿಸಿ ಅಲ್ಲಿ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ಭೂತವಾಹನಕ್ಕೆ ಜೀವಕಳೆಯನ್ನು ಕೊಟ್ಟು ಅಲ್ಲಿಂದ ನಾವು ದೇವಸ್ಥಾನಕ್ಕೆ ತರಬೇಕಾದ್ರೆ ನಿಜವಾಗಲೂ ಕೂಡ ದೇವರಲ್ಲಿ ಅತ್ಯಂತ ಶಕ್ತಿಯುತವಾಗಿರ್ತಕ್ಕಂತಹ ಒಂದು ಶಕ್ತಿ ಅಲ್ಲಿ ಇರುತ್ತೆ.
ವೀರಭದ್ರೇಶ್ವರ ಸ್ವಾಮಿ ಗಣಪುರಿ ಹೆಬ್ಬೂರು ಮಹಾಗಣಪತಿ ವೀರಭದ್ರೇಶ್ವರ ಸ್ವಾಮಿಯ ಭೂತವಾಹನ ಮಹೋತ್ಸವ ಹಾಗೂ ಅಗ್ನಿಕುಂಡ ಬ್ರಹ್ಮರಥೋತ್ಸವ ವಿಶೇಷವಾಗಿ ಗಣಪುರಿ ಹೆಬ್ಬೂರು ಗ್ರಾಮ ತುಂಬ ವರ್ಷದಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇದು ಭಾಳ ವಿಶೇಷವಾಗಿ ಭೂತವಾಹನಕ್ಕೆ ಮಹಾಕುಂಭಮೇಳದಿಂದ ನಾಗಸಾಧುಗಳು ಇಲ್ಲಿ ಈ ಒಂದು ಭೂತವಾಹನವನ್ನು ನೋಡೋಕ್ಕೆ ಆಗಮಿಸ್ತಾ ಇದ್ದಾರೆ.
ಸರ್, ನೂರ ಎಂಟು ದೇವಸ್ಥಾನ, ನೂರ ಎಂಟು ಕಲ್ಯಾಣಿ ಹೆಬ್ಬೂರಲ್ಲಿ ಇಡೀ ಇತಿಹಾಸದಲ್ಲಿ ಎಲ್ಲೂ ಇಲ್ಲ ಅಂಥದ್ದು ನಮ್ಮ ಹೆಬ್ಬೂರಲ್ಲಿ ಇದೆ. ಅದು ಹೆಬ್ಬೂರು ವಿ ಮಧ್ಯದಲ್ಲಿ ವೀರಭದ್ರಸ್ವಾಮಿ ದೇವಸ್ಥಾನ ಇದೆ. ಆ ಹೆಬ್ಬೂರು ವೀರಭದ್ರ ದೇವಸ್ಥಾನದಲ್ಲಿ ಭೂತವಾಹನ ನಡೆಯುತ್ತೆ. ಇಪ್ಪತ್ತೆರಡನೇ ತಾರೀಕು ಭೂತವಾಹನದ ಮೇಲೆ ವೀರಭದ್ರಸ್ವಾಮಿ ಕುಣಿಸ್ಕೊಂಡು ಮೆರವಣಿಗೆ ಮಾಡ್ತಾರೆ. ಅದು ನೋಡೋಕ್ಕೆ ಇಡೀ ನಮ್ಮ ಕರ್ನಾಟಕ ಜನ ಬರಬೇಕು. ಅದು
ಈ ಹೆಬ್ಬೂರಿನಲ್ಲಿ ವಿಶೇಷವಾಗಿರ್ತಕ್ಕಂಥ ವೀರಭದ್ರ ಸ್ವಾಮಿ ದೇವಸ್ಥಾನ ಇಡೀ ದೇಶದಲ್ಲಿ ಸಾವಿರಾರು ವೀರಭದ್ರ ಸ್ವಾಮಿ ದೇವಸ್ಥಾನಗಳಿದೆ. ಆದರೆ ವಿಶೇಷ ಏನಪ್ಪ ಅಂದ್ರೆ ಭೂತ ವಾಹನ, ವೀರಭದ್ರನ ವಾಹನ ಭೂತ, ಭೂತದ ಮೇಲೆ ವಾಹನ ನಡೆಸ್ತಕ್ಕಂಥದ್ದು ಇಡೀ ಕರ್ನಾಟಕ ಅಲ್ಲ, ಯಾವ ರಾಜ್ಯದಲ್ಲೂ ನಡೆಯಲ್ಲ. ವೀರಭದ್ರನಿಗೆ ನಡೀತಕ್ಕಂಥ ಏಕೈಕ ಊರು ಇದು ಹೆಬ್ಬೂರು ಗಣಪುರಿ ಭೂತವಾಹನ. ಈ ಭೂತವಾಹನಕ್ಕೆ ಯಾರು ವರ್ಷ ವರ್ಷ ದರ್ಶನ ಮಾಡ್ತಾರೋ ಅವರ ಕಷ್ಟ ಕಾರ್ಪಣ್ಯ ನಿವಾರಣೆ ಆಗುತ್ತೆ. ಇಲ್ಲ ಗುರುವಿನ ಆಶೀರ್ವಾದ ಜೊತೆಗೆ ವೀರಭದ್ರನ ಆಶೀರ್ವಾದ ನೀವು ಪಡಿತೀರಾ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀವಿ. ಇಂಥ ಭೂತವಾಹನ ವಿಶೇಷ, ಯಾಕಂದರೆ ಭೂತವಾಹನಿಗೆ ಮೇಯ್ನು ವಿಶೇಷವಾಗಿರ್ತಕ್ಕ ಈಡ್ಗಾಯಿ. ಯಾರು ನೂರೊಂದು ಈಡ್ಗಾಯಿ ಹೊಡಿತಾರೆ, ಇಪ್ಪತ್ತೊಂದು ಈಡ್ಗಾಯಿ ಹೊಡಿತಾರೆ, ಹರಕೆ ಮಾಡ್ಕೊಂತಾರೋ ಮುಂದಿನ ವರ್ಷಗಳಲ್ಲಿ ಅವ್ರ ಎಲ್ಲ ಕಷ್ಟ ಕಾರ್ಪಣ್ಯ ನಿವಾರಣೆ ಆಗಿ ಅವ್ರ ಕೆಲಸಗಳು ನಿವಾರಣೆ ಆಗಿರುತ್ತೆ ಅಂತ ಹೇಳ್ತಾ ಎಲ್ಲರೂ ಕೂಡ ಭೂತವಾಹನಕ್ಕೆ ಬನ್ನಿ ಅಂತ ನಾವೆಲ್ಲರೂ ಪ್ರಾರ್ಥಿಸಿಕೊಡ್ತೇವೆ.
ಇಲ್ಲಿ ಈ ವೀರಭದ್ರ ಸ್ವಾಮಿಯ ಜಾತ್ರೆ ನೋಡಬೇಕು ಅನ್ನೋ ಇದ್ದವರು ಬಂದು ಇಪ್ಪತ್ತೆರಡನೇ ತಾರೀಕು ಎಲ್ಲ ಸೇರಿ ಬಂದು ಆಶೀರ್ವಾದ ತೊಗೊಂಡೋಗ್ಬೇಕು.
ಈ ಹೆಬ್ಬೂರು ಗಣಪುರಿ ಸಂಸ್ಥಾನ ಮೊದಲಿಂದಲೂ ಇದು ಒಂದು ಸಂಸ್ಥಾನವಾಗಿತ್ತು. ಇಲ್ಲಿ ನೂರೊಂದು ದೇವಸ್ಥಾನ, ನೂರೊಂದು ಕಲ್ಯಾಣಿಗಳು ಇಲ್ಲಿ ಇವತ್ತು ಕೆಲವು ಶಿಥಿಲವಾಗಿವೆ, ಕೆಲವು ಇನ್ನು ಇನ್ನೂ ನಡ್ಕೊಂಡು ಬರ್ತಾ ಇದ್ದಾವೆ. ಅದರಲ್ಲಿ ನಮ್ಮೂರಲ್ಲಿರೋ ವೀರಭದ್ರ ಸ್ವಾಮಿ ದೇವಸ್ಥಾನ ಭಾಳ ಪ್ರಸಿದ್ಧವಾದದ್ದು. ಇದರಲ್ಲಿ ಹೆಬ್ಬಾಗಿಲಿನಲ್ಲಿ ಬ್ಯಾಟರಾಯ ಸ್ವಾಮಿ ದೇವಸ್ಥಾನ, ಚಿಕ್ಕಬಾಗಿಲಲ್ಲಿ ವೀರಭದ್ರ ಸ್ವಾಮಿ ದೇವಸ್ಥಾನ, ಇದೊಂದು ಇತಿಹಾಸ ಪ್ರಸಿದ್ಧ ಗ್ರಾಮ ಇದು. ಭೂತವಾಹನ ಇಡೀ ಪ್ರಪಂಚದಲ್ಲೇ ಎಲ್ಲೂ ಇಲ್ಲವೇನೋ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಅಂಥ ಭೂತವಾಹನದ ಮೇಲೆ ಸ್ವಾಮಿ ವಿಜೃಂಭಣೆಯಿಂದ ದೇವಸ್ಥಾನದಿಂದ ಹೊರಟು ಕೆರೆ ಒಳಗೆ ಹೋಗಿ ಅಲ್ಲಿ ಪುಣ್ಯ ಮಾಡಿಸ್ಕೊಂಡು ಮತ್ತೆ ಬರಬೇಕಾದ್ರೆ ಅದನ್ನು ಹಿಡಿಬೇಕಾದ್ರೆ ನೂರು ಜನ ಆದರೂ ಸಾಲಲ್ಲ, ಅಷ್ಟೊಂದು ಶಕ್ತಿಶಾಲಿಯಾಗಿ ಬರ್ತಾನೆ. ನೋಡೋದಕ್ಕೆ ಸ್ವಾಮಿ ನೋಡೋದಕ್ಕೆ ಅವತ್ತಿನ ಭೂತವಾಹನ ಅಗ್ನಿಕುಂಡ ನೋಡಬೇಕು ಅಂತಂದರೆ ನೀವು ಇಪ್ಪತ್ತೆರಡನೇ ತಾರೀಕು ಅವ್ರನ್ನೂ ದರ್ಶನ ಮಾಡ್ಬೋದು, ನೀವು ದೇವಸ್ಥಾನ ವೀರಭದ್ರ ಸ್ವಾಮಿನೂ ದರ್ಶನ ಮಾಡ್ಬೋದು. ಪುಣ್ಯ.
ಜಯ ವೀರಭದ್ರ ಭಕ್ತಜನ ಪೋಷಕ ಕರುಣಾಸಾಗರ ಗಣವತ್ತಮಿಮ ಗಣಪುರಿ ವಾಸ ಕಣ್ಣಲ್ಲಿಯಲ್ಲಿ ಕರುಣೆಯಿಂದ ಭಕ್ತರ ಸಲುವನೆ ಜಯ ಜಯ ವೀರಭದ್ರ ರಾಚೂಟಿ ಕ್ಷೇತ್ರವಾಸ ಭಕ್ತಜನ ಹೃದಯವಾಸ ಜಯ ವೀರಭದ್ರ. ಮಧ್ವ
ಸ್ಮರಿಸಿದವರನ್ನು ಸದಾ ಕಾಯುವವನು, ಭಕ್ತರ ಉದ್ಧಾರಕನು, ದಯಾ ಸಾಗರನಾದಂತಹ ಹರ ಘೋರ ವೀರಭದ್ರೇಶ್ವರನಿಗೆ ವಂದಿಸುತ್ತೆ. ಬಲರೇ ಭಪ್ಪರೆಂಬುದ.
ಶ್ರೀಮತ್ ಪರಮ ಪಾವನ ಚರಿತ ಚಾರುತರ ಸನ್ಮೋಹನಾಂಗ ಮದನ ಮರ್ದನಾಮಾಯ ಕೋಲಾಹಲ ನಿತ್ಯ ನಿರಂಜನ ನಿಗಮ ಗೋಚರ ಸಚ್ಚಿದಾನಂದ ಸ್ಥೂಲ ಶೋಭಾಯಮಾನ ಪರಶಿವನಾಥ ಸ್ವರೂಪು ಈಶ್ವರನಾಮಕ ವೀರನಂದಿಧ್ವಜ ನಾಗಾವರಣ ಕರಡಿ ಚೌಮೇಣನ ವಾದ್ಯ ವೈಭವದಲ್ಲಿ ಗುರು ವೀರಭದ್ರ ಬಲ ಬಲ ರುದ್ರ.